ಶ್ರೀಮಠದ ಕರ್ತೃ ಗದ್ದಿಗೆಯ ನನ್ನ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ನಿಮ್ಮೆಲ್ಲರ ಆತ್ಮೀಯ ಪರಮ ಪೂಜ್ಯರು, ಸದಾಕಾಲ ಈ ನಾಡ, ನುಡಿ, ಜಲ, ನೆಲಕ್ಕಾಗಿ ಹೋರಾಟವನ್ನು ಮಾಡಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಸಾಧಕರನ್ನ ಸದಾಕಾಲ ಸ್ಮರಿಸುವಂಥ ಕಾರ್ಯದಲ್ಲಿ ನಮ್ಮನ್ನು ಕೂಡ ತೊಡಗಿಸಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾಂತಲಿಂಗ ಮಹಾಸ್ವಾಮಿಗಳವರ 15ನೇ ವರ್ಷದ ಮೌನ ಲಿಂಗಾನುಷ್ಠಾನದ ಮುಕ್ತಾಯ ಸಮಾರಂಭ ಹಾಗೂ ನಮ್ಮ ನಡೆ ಆಧ್ಯಾತ್ಮಿಕದ ಕಡೆ ಎನ್ನುವಂಥ ಒಂದು ಸಚ್ಚಿಂತನೆಯನ್ನ ಇಟ್ಟುಕೊಂಡು ಆ ಪಾದಯಾತ್ರೆಯ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯ ಪಾವನ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಗದಗ ಡಂಬಳದ ತೋಂಟದಾರ್ಯ ಮಠದ ಪೀಠಾಧಿಪತಿಗಳು ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಲ್ಲಿ ನನ್ನ ಅನಂತ ಭಕ್ತಿ ನಮನಗಳನ್ನು ಸಮರ್ಪಿಸಿ, ಸದರಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಬೈರ್ನಟ್ಟಿ ಮತ್ತು ಶಿರೋಳ ಗ್ರಾಮದ ಪೀಠಾಧಿಪತಿಗಳು ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳವರ ಪಾದಗಳಲ್ಲಿ ನನ್ನ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ನಮ್ಮನ್ನೆಲ್ಲ ಉದ್ದೇಶಿಸಿ ಬೋಧನೆಯನ್ನ ಮಾಡಿ ಅನ್ಯ ಕಾರ್ಯಕ್ರಮದ ನಿಮಿತ್ತ ತೆರಳಿರ್ತಕ್ಕಂಥ ಸದಾಶಿವ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಕೂಡ ನನ್ನ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ವೇದಿಕೆಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ನವಲ್ಗುಂದದ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರ ಪಾದಗಳಲ್ಲಿ, ದೇವರ ಶೀಗೆಹಳ್ಳಿಯ ಮಡವಾಳೇಶ್ವರ ಮಠದ ವೀರೇಶ್ವರ ಮಹಾಸ್ವಾಮಿಗಳವರ ಪಾದಗಳಲ್ಲಿ, ನಮ್ಮ ಶಿರೋಳ ಗ್ರಾಮದ ಎಚ್ ಎಸ್ ಸ್ವಾಮಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಅಭಿನವ ಎಚ್ ಎಸ್ ಸ್ವಾಮಿಗಳವರ ಪಾದಗಳಲ್ಲಿ, ಕಿತ್ತಲಿಯ ಪರಮ ಪೂಜ್ಯರ ಪಾದಗಳಲ್ಲಿ, ಮಾತೋಶ್ರೀ ಅಕ್ಕ ಮಹಾದೇವಿ ಅಮ್ಮನವರ ಪಾದಗಳಲ್ಲಿ ನನ್ನ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀತ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಾಕ್ಟರ್ ಎಸ್ ಎಸ್ ಹರ್ಲಾಪುರ ಗುರುಗಳವರೇ, ಹಿರಿಯರು ನಮಗೆ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಬಿ ಬಿ ಅಣ್ಣಾಪುರ್ ಚೇರ್ಮನ್ ರವರೇ, ಆತ್ಮೀಯರಾಗಿರ್ತಕ್ಕಂಥ ಚಂದ್ರಶೇಖರ್ ದಂಡಿನ್ರವರೇ, ಸ್ನೇಹಿತರಾಗಿರ್ತಕ್ಕಂಥ ವಿವೇಕ್ ಯಾವಲ್ರವರೇ, ಇವತ್ತಿನ ಈ ಒಂದು ಪಾವನ ಕಾರ್ಯಕ್ರಮದಲ್ಲಿ ಪುಣ್ಯ ಸಂಪಾದನೆಗೆಂದು ತಾವೆಲ್ಲರೂ ಕೂಡ ಆಗಮಿಸಿರ್ತೀರಿ. ಈ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ಶ್ರದ್ಧೆಯ ತಾಯಂದಿರೇ, ಗುರು ಹಿರಿಯರೇ, ಆತ್ಮೀಯ ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಈ ವರ್ಷದ ಶ್ರಾವಣ ಮಾಸದ ಪ್ರಾರಂಭದ ದಿನ, ಅದರಲ್ಲೂ ಮೊದಲ ಸೋಮವಾರ, ಶ್ರಾವಣ ಮೊದಲ ಸೋಮವಾರ, ನಮ್ಮ ಹಿಂದೂ ಪರಂಪರೆ ಸನಾತನ ಧರ್ಮದ ಪದ್ಧತಿಯೊಳಗೆ ಆಧ್ಯಾತ್ಮಿಕ ಚಿಂತನೆಗಳಿಗೆ, ದೈವ ಆರಾಧನೆಗೆ ಬಹಳಷ್ಟು ಪಾವಿತ್ರ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಈ ಶ್ರಾವಣ ಮಾಸದ ಮೊದಲ ಕಾರ್ಯಕ್ರಮ, ಅದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ದರ್ಶನ ಆಶೀರ್ವಾದ ಮತ್ತು ಅವರ ಒಂದು ಬೋಧನೆಯ ಮಾತುಗಳನ್ನ ಕೇಳುವಂತ ಒಂದು ಸೌಭಾಗ್ಯ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಪೂರ್ವ ಜನ್ಮದ ಪುಣ್ಯ ಅಂತಂದು ನಾವು ಭಾವಿಸ್ಬೇಕಾಗ್ತದೆ. ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳು ಸತತವಾಗಿ 15 ವರ್ಷಗಳ ಪರ್ಯಂತ ಸ್ವಾರ್ಥಕ್ಕಾಗಿ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ ಒಂದು ತಿಂಗಳ ಪರ್ಯಂತ ಪ್ರತಿ ವರ್ಷವೂ ಕೂಡ ಮೌನಲಿಂಗ ಅನುಷ್ಠಾನವನ್ನ ಮಾಡಿ, ನಮ್ಮ ಹಿರಿಯರ ಒಂದು ಮಾತು ಹೇಳ್ತಿರ್ತಾರ, ಮಾತು ಬೆಳ್ಳಿ ಮೌನ ಬಂಗಾರ ಅಂತಕ್ಕಂಥದ್ದನ್ನ. ಅಂತ ಬಂಗಾರದಂತ ಮೌನದಲ್ಲಿ ದೇವರ ಧ್ಯಾನವನ್ನ ಮಾಡಿ ದೇವರ ಕೃಪೆಯನ್ನ ಪಡೆದುಕೊಂಡು ತಮ್ಮ ಹಿತವಚನಗಳ ಮೂಲಕ, ಸಾಮಾನ್ಯರು ಮಾತಾಡಿದ್ರೆ ಅದು ಮಾತು ಬೆಳ್ಳಿ ಆಗ್ತೈತಿ, ಆದ್ರೆ ಬಂಗಾರದಂತ ಮೌನದಲ್ಲಿ ಲಿಂಗದ ಅನುಷ್ಠಾನವನ್ನ ಮಾಡಿ ಪರಮ ಪೂಜ್ಯರು ನಮಗೆ ಉಪದೇಶವನ್ನ ಮಾಡಿದ್ರೆ ಅದು ನಮ್ಮೆಲ್ಲರ ಬಹಳ ಸಾಧನೆಯ ಫಲ. ಪರಮ ಪೂಜ್ಯರವರು ತಮ್ಮ ಹತ್ರ ಏನು ಇಟ್ಕೊಳ್ಳೋದಲ್ಲ, ಬಹುತೇಕ ನಮ್ಮೆಲ್ಲರಿಗೂ ಕೂಡ ಭಕ್ತಾದಿಗಳಾಗಿ ನಾವು ಆ ಪರಮ ಪೂಜ್ಯರ ಹತ್ರ ಬಂದಾಗ ಆ ಅನುಷ್ಠಾನದ ಪ್ರತಿಫಲವನ್ನು ನಮಗೆ ಕೂಡ ಅವರು ಧಾರೆ ಎರೆಯುವಂಥವ್ರು ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಆ ಗುರು ನಮಗೆ ಪ್ರತಿಫಲವನ್ನ ಕೊಡ್ತಾನ ಅಂತಂದ್ರೆ ಆ ಗುರುವಿನ ಪ್ರತಿ ಆಗಿರ್ತಕ್ಕಂಥ ನಮ್ಮ ಭಕ್ತಿ ಯಾವ ರೀತಿ ಆಗೈತೆ ಅನ್ನೋದನ್ನು ಕೂಡ ನಾವು ಚಿಂತನೆಯನ್ನ.
ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕೇವಲ ತೋರಿಕೆಗಾಗಿ ಭಕ್ತಿ, ಸ್ವಾರ್ಥಕ್ಕಾಗಿ ಭಕ್ತಿಯನ್ನ ಮಾಡೋದನ್ನ ನಾವೆಲ್ಲರೂ ಕೂಡ ಬಿಡಬೇಕಾಗ್ತದೆ. ಹಂಗೆ ಒಂದು ಸಣ್ಣ ಕತೆ ಜ್ಞಾಪಕ ಬರ್ತೈತೆ. ದೇವರನ್ನ ಒಲಿಸ್ಕೋಬೇಕು ಅಂತಂದು ಒಬ್ಬ ಭಕ್ತ ಬಹಳ ಕಠೋರವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿ ದೇವರನ್ನ ಒಲಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಏನಪ್ಪ ಭಕ್ತ ಬಹಳ ಭಕ್ತಿ ಭಾವದಿಂದ ಪ್ರಾರ್ಥನೆಯನ್ನ ಮಾಡಕತ್ತಾನ, ಅವನ ಇಷ್ಟಾರ್ಥಗಳಾದ್ರೂ ಏನದ ಅವನನ್ನು ಕೇಳ್ಬೇಕಂತಂದು ಭಗವಂತ ಪ್ರತ್ಯಕ್ಷ ಆಗಿ ಅವನು ಕೇಳ್ತಾನ, ಇಷ್ಟು ಕಠೋರವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಕತ್ತಿ, ನಿನಗೆ ಏನ್ ಬೇಕು ಕೇಳ್ಬೇಕ, ನೀನ್ ಕೇಳಿದ್ದನ್ನ ನಾನು ಕೊಡ್ತೇನೆ ಅಂತ. ಮನುಷ್ಯ ಅಲ್ರಿ, ಮನುಷ್ಯಾಗ ಆಸೆ ಅನ್ನೋದು ಅದಕ್ಕೆ ಮಿತಿ ಇಲ್ಲ ಅಂತ. ನನಗೇನ್ ಬೇಕಂತ ನನಗೆಲ್ಲ ಕೊಡ್ಬೇಕು ಭಗವಂತ ನೀನು ಅಂತ. ಭಗವಂತನಿಗೆ ಆಶ್ಚರ್ಯ ಆಗ್ತದೆ. ಭಕ್ತ ಏನೋ ನಿರ್ದಿಷ್ಟ ಒಂದು ಬೇಡಿಕೆಯನ್ನು ಇಟ್ಕೊಂಡು, ಕೋರಿಕೆಯನ್ನು ಇಟ್ಕೊಂಡು ಪೂಜೆ ಮಾಡಕತ್ತಾನಂತಂದ್ರೆ ಜ್ಞಾನ ಭಾವಿಸಿದ್ರ, ಇವ ಎಲ್ಲಾನು ಕೊಡ ನನಗನ್ನ ಬೇಡಿದ್ದೆಲ್ಲಾನು ಕೊಡ ಅಂತ ಕೇಳಕತ್ತಾನ, ಇವಂಗೊಂದು ಪಾಠ ಕಲಿಸ್ಬೇಕು ಅಂತಂದ್ರೆ, ಆತು ನೀನ್ ಕೇಳಿದ್ದೆಲ್ಲಾನು ನಾನು ಕೊಡ್ತೇನೆ, ಆದ್ರೆ ನನ್ನದೊಂದು ಷರತ್ತು, ನಿನಗೇನು ಕೊಡ್ತೇನೆ ಅದು ಎರಡು ಪಟ್ಟು ನಿನ್ನ ಬಾಜು ಮನೆಯವನ್ ಕೊಡ್ತೇನೆ ಅಂತ ಭಗವಂತ. ಇವ ಪ್ರಾರ್ಥನೆ ಮಾಡಿರ್ತಕ್ಕಂಥ, ತಪಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಬಾಜು ಮನೆಯವ್ಗೆ ಏನ್ ಸಿಕ್ಕರೆ ಏನಾಯ್ತು ಕೂಡ, ನನಗ್ ಬೇಕಾಗಿದ್ದು ನನಗೆ ಸಿಗ್ತೈತಲ್ಲ, ಇರುವಲ್ಲಕ್ಕ ಆತು ಅಂತ ಒಪ್ಕೋತಾನ. ಒಪ್ಕೊಂಡು ನಿನಗೇನ್ ಬೇಕು ಕೇಳ ಭಗವಂತನ, ಒಂದೇ ನನಗೆ ದೊಡ್ಡ ಮನಿ ಬೇಕಂತ. ಭಗವಂತ ತಥಾಸ್ತು ಅಂತಾನ, ಅಸ್ತು ಅಂತಾನ. ಇವನ್ ದೊಡ್ಡ ಮನಿ ಸಿಗ್ತೈತಿ, ಇವನ್ ಬಾಜುದವನ್ ಎರಡು ಮನಿ ಆಗ್ತಾನ. ನನಗೆ ದೊಡ್ಡ ಗಾಡಿ ಬೇಕು ಅಂತ, ಇವನ್ ಒಂದ್ ಗಾಡಿ ಸಿಗ್ತೈತಿ, ಬಾಜು ಮನೆಯವ್ಗೆ ಎರಡು ಗಾಡಿ ಸಿಗ್ತೈತಿ. ಇವನ್ ತಡ್ಕೊಳಕ್ ಸಾಧ್ಯ ಆಗಂಗಿಲ್ಲ. ತಪಸ್ ಮಾಡುವ ನಾನು, ಪೂಜೆ ಕುಂತವ್ ನಾನು, ಕಷ್ಟಪಟ್ಟವ್ ನಾನು, ಏನು ಕಷ್ಟ ಪಡ್ಲಾರ್ದ ಬಾಜುದವ್ಗೆಲ್ಲ ನನಗಿಂತ ಜಾಸ್ತಿ ಸಿಗಾಕತ್ತಲ್ಲ, ಪಟ್ಟಿ ಕಿಚ್ಚು ಚಾಲು ಆಗ್ತದೆ. ಅವಾಗ ಬಾಜುದವ್ಗೆ ಏನಾದ್ರು ತೊಂದರೆ ಮಾಡ್ಬೇಕು, ನಾ ಕೇಳಿದ್ರೆ ಡಬಲ್ ಅವ್ನು ಸಿಗ್ತೈತಲ್ಲ ಅಂತಂದ, ನಂಗೊಂದು ಕೈ ಹೋಗ್ಲಿ ಅಂತ, ನಂಗೊಂದು ಕೈ ಹೋಗ್ಲಿ ಅಂತ ಇವನ್ ಒಂದು ಕೈ ಹೋತು, ಬಾಜು ಮನೆ ಎರಡು ಕೈ ಹೋತು. ಅರ್ಥಾತ್ ಇಷ್ಟೇ, ನಾವು ಮನುಷ್ಯರಾಗಿ ನಮಗೇನು ಬೇಕು ಅನ್ನೋದನ್ನ ನಾವು ವಿಚಾರ ಮಾಡೋದಕ್ಕಿಂತ ಹೆಚ್ಚಿಗೆ ಬೇರೆಯವ್ರ ಜೀವನದಲ್ಲಿ ಏನಾಗತೈತೆ ಅನ್ನೋದನ್ನ ನೋಡಿ ನಮ್ಮ ಜೀವನದೊಳಗೆ ಸಂತೋಷ ಪಡ್ಕೊಳ್ಳುವಂತ ಪ್ರವೃತ್ತಿಯಿಂದ ಬಿಟ್ಟು ನಾವು ಹೊರಗೆ ಬರಬೇಕಾಗೈತಿ.
ಅಂತ ಅಂಧ ಭಕ್ತಿಯಿಂದ ಹೊರಗೆ ಬಂದು ಪರಮಾರ್ಥನಿಗೆ ಪ್ರೀತ್ಯರ್ಥವಾಗಿರ್ತಕ್ಕಂಥ ಪರಮಾರ್ಥವಾಗಿರ್ತಕ್ಕಂಥ ಭಕ್ತಿ ಭಾವದಿಂದ ನಾವು ನಡ್ಕೊಳ್ತಕ್ಕಂಥ ಅವಶ್ಯಕತೆ ಬಹಳ ಐತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತೈತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಏನೋ ಒಂದು ಸನ್ನಿವೇಶಾರ್ಥವಾಗಿ ಬಂದಿರತಕ್ಕಂಥ ಒಂದು ಕಥೆಯನ್ನ ತಮ್ಮೆಲ್ಲರಿಗೂ ಮುಂದೆ ಹಂಚ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿದೆ. ವೇದಿಕೆ ಮೇಲೆ ಸಾಕಷ್ಟು ಪರಮ ಪೂಜ್ಯರು ವಿರಾಜಮಾನರಾಗಿದ್ದಾರೆ. ಶ್ರಾವಣ ಮಾಸದೊಳಗೆ ನಾನಾಗಲೇ ಹೇಳ್ದಂಗೆ ಆಧ್ಯಾತ್ಮಿಕ ಚಿಂತನೆಗೆ ಬಹಳ ಬಲುವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಪರಮ ಪೂಜ್ಯರ ಹಿತವಚನಗಳನ್ನ ಅವರು ನೀಡ್ತಕ್ಕಂಥ ಮಾರ್ಗದರ್ಶನೀಯ ಮಾತುಗಳನ್ನ ಕೇಳುವಂತ ಕಾರ್ಯವನ್ನ ನಾವು ನೀವೆಲ್ಲರೂ ಕೂಡ ಮಾಡ್ಕೊಳ್ಳೋಣ. ಆ ದೇವರಿಗೆ ಪ್ರಾರ್ಥನೆಯನ್ನ ಮಾಡೋಕ್ಕೋಸ್ಕರವಾಗಿ ನಾವು ಯಾವ ರೀತಿಯಾದಂತ ನಡವಳಿಕೆಯನ್ನ ಮಾಡ್ತಾ ಇದೀವಿ ಅನ್ನೋದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ. ನಾ ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳ ಜೊತೆಗೆ ಹಿಂದ ಕಪ್ಲಿ ಒಳಗ ಬಸವನ್ ದೇವ್ರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದೊಳಗೆ ಸೇರಿದಾಗ ಕೂಡ ಈ ಮಾತನ್ನ ಹಂಚ್ಕೊಂಡಿದ್ದೆ. ಇವತ್ತು ಶ್ರಾವಣ ಮೊದಲ ಸೋಮವಾರ ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕಾದ್ರೂ ಕೂಡ ಅಂಥದ್ದೇ ದೃಶ್ಯಗಳು ಮತ್ತೆ ನನ್ನ ಕಣ್ಣಿಗೆ ಬಂದಿದ್ದಕ್ಕೆ ಮತ್ತೆ ಆ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮತ್ತೆ ಪುನರುಚ್ಚಾರ ಮಾಡಕತ್ತೆ. ಸೋಮವಾರ ಬಸವನ್ ದೇವ್ರಿಗೆ ಹೋಗುವಂತವ್ರು ಬಹಳ ಮಂದಿ, ಎತ್ತು ಚಕಡಿನ ಕರ್ಕೊಂಡು ಅವ್ನು ಓಡಿಸ್ಕೊಂತ ಕರ್ಕೊಂಡು ಹೋಗೋರ್ ಸಾಕಷ್ಟು ಮಂದಿ ಇರ್ತಾರೆ. ಅವಸರ ಎಷ್ಟ್ ಇರ್ತೈತೆ ಅಂದ್ರೆ ನಮ್ಮ ಮಂದಿಗೆ ಒಂದ್ ಕಡೆ ಎತ್ತು ಕಟ್ಟಿರ್ತಾರ, ಇನ್ನೊಂದ್ ಕಡೆ ಕುದುರೆ ಕಟ್ಟಿರ್ತಾರ. ಕುದುರೆ ಓಡಿ ಸ್ಪೀಡಿಗೆ ಎತ್ತು ಓಡಾಕ ಆಗಂಗಿಲ್ಲ. ಆದ್ರೂ ಆ ಎತ್ತಿಗೆ ತ್ರಾಸ ಆಕೈತೆ ಅನ್ನೋದು ನಮ್ ಕಣ್ಣಿಗೆ ಕಾಣಂಗಿಲ್ಲ. ಆ ಎತ್ತಿಗೆ ತ್ರಾಸ ಕೊಟ್ಟು ಅವಸರದಿಂದ ಗುಡಿಗೆ ಹೋಗ್ಬಿಟ್ಟು ಮತ್ತೆ ಅದ ಬಸವಣ್ಣನ ಹತ್ರ ಕೈ ಮುಗಿದು ನಾವು ಪ್ರಾರ್ಥನೆಯನ್ನ ಮಾಡ್ತೇವಪ್ಪ ಅಂತಂದ್ರ ನಾವು ಮಾಡುವ ದುಷ್ಕೃತ್ಯಗಳನ್ನ ಮೆಚ್ಚಿ ಭಗವಂತ ನಮಗೆ ಪ್ರತಿಫಲ ಕೊಡ್ತಾನ ಅನ್ನತಕ್ಕಂತ ಒಂದು ಪ್ರಶ್ನಾರ್ಥಕವಾಗಿರ್ತಕ್ಕಂಥ ಚಿಹ್ನೆಯನ್ನ ನಾವು ನಮ್ಮೊಳಗೆ ಹಾಕೋಬೇಕಾಗ್ತದೆ. ಬಸವನ್ ದೇವ್ರ ಗುಡಿಗೆ ಹೋಗಾಕ ಎತ್ತುಗಳಿಗೆ ಆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಓಡಿಸುವಂತ ಕೆಲಸವನ್ನು ಕೂಡ ಸಾಕಷ್ಟು ಜನ ಮಾಡೋದನ್ನ ನಾವು ನೋಡೇವಿ. ಮಳ ಉದ್ದ ನಾಲಿಗೆ ಹೊರಗೆ ಹಾಕಿ ಎತ್ತುಗಳು ಓಡೋಡಿ ಸುಸ್ತಾಗಿ ಜ್ವರ ಸೋರ್ತಿರ್ತೈತಿ. ಆದ್ರೂ ನಾವು ಮನುಷ್ಯರಾದವರಿಗೆ ಈ ದನಕರಗಳ ಮೇಲೆ ಕರುಣೆ ಬರಂಗಿಲ್ಲ. ನಮಗ ಚಿಂತೆ ಒಂದೇ ಇರ್ತೈತಿ, ಲಗೂನ ಹೋಗಿ ದರ್ಶನ ಮಾಡ್ಕೊಂಡು ದೇವ್ರ ಹತ್ರ ನನಗೆ ಬೇಕಾಗಿದ್ದು ಬೇಡ್ಕೊಂಡ್ ಬಂದ್ರ ಆತಂತೈತಿ. ಈ ರೀತಿಯಾದಂತ ಭಕ್ತಿಯಿಂದ ಪರಮಾತ್ಮ ನಮಗೆ ಯಾವುದೇ ರೀತಿಯಾದ ಒಳಿತನ್ನ ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥಕೊಳ್ಬೇಕಾಗ್ತೈತಿ. ನಾನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರನ್ನಾಗ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿ ನಾನು ಮಾಡ್ತಕ್ಕಂಥ ಮನವಿ ಇಷ್ಟೇ, ನಮ್ಮ ಸ್ವಾರ್ಥಗಳಿಗಾಗಿ ಆ ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡೋದನ್ನ ನಾವು ನಿಲ್ಲಿಸುವಂತ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಬೇಕಾಗ್ತೈತಿ. ಅಂತ ದೃಶ್ಯಗಳು ಕಂಡಂತ ಸಂದರ್ಭದಲ್ಲಿ ಅವನ್ನ ವಿರೋಧಿಸುವಂತ ಒಂದು ಶಕ್ತಿಯನ್ನು ಕೂಡ ನಾವು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕಾಗ್ತೈತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರ ಕೃಪೆಗಳಿಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಅವರು ಹೇಳಿಕೊಡ್ತಕ್ಕಂಥ ಮಾರ್ಗದರ್ಶನಿಯ ಮಾತುಗಳನ್ನ ಕೇಳಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ, ಯಾವ ಮೋಕ್ಷ ಪ್ರಾರ್ಥನೆಗಾಗಿ, ಯಾವ ಮನಸ್ಸಿನ ನೆಮ್ಮದಿಗಾಗಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಅದು ಎಲ್ರಿಗೂ ಕೂಡ ಸಿಗುವಂತಾಗಲಿ. ಭಗವಂತನ ಕೃಪೆಯಿಂದ ಸರ್ವರ ಬಾಳಲ್ಲಿ ಸದಾಕಾಲ ಸುಖ ಶಾಂತಿ ಸಮೃದ್ಧಿ ನೆಲೆಸುವಂತಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಈ ಒಂದು ಪಾವನಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ನನ್ನ ಎರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರೆಲ್ಲರ ನಾದಿಯಾಗಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.